ಯಾಕೆ చూಸಾರೆ ಇಕڑا? 얘는 చూಸಾರೆ ಇಕڑا? ಏನೇನೋ ತಾನೇ? ಏನು ಬतलाಣ್ಣೋ? ಏನು ಜರಗಿంది? ಇಲ್ಲಿ വെച്ചിರೆ ಅಡ್ಡ ಗೋಚು ಉತ್ತಾಳೋ. ಅಕ್ಕರ ಕೊಟ್ಟಾಡೋ. ಬಂತು ಮಧ್ಯದಲ್ಲಿ ಕೊಡ್ತಾನೆ. ಆಪೋಸೋ. ಏನ್ ಬಿಟ್ಟಿಲ್ಲ ಇಲ್ಲಿ. ಇಪ್ಪಾಯದಪ್ಪಾ? ಇಪ್ಪಾಯನಪ್ಪೇ ಸಿಗ್ನಲ್ ಸಿಗ್ನಲ್ ಎಸ್ಕೊಂಡ್ರು. ಇಪ್ಪಾಯ ಲಾರೆಲ್ಲೋ. ಓಕೆ. ಸಿಗ್ನಲ್ ಎಸ್ಕೊಂಡ್ರು ಅಂತಾಡಾ ಬ್ರ್ಯಾಕ್ ಕೊಣ್ಣ ಪರಿಚಾರ ಇರಲ್ಲ. ಫೋಯೋಯಿಚೆಡ್ ಅಂತಾ. ಆ ಸಿಗ್ನಲ್ ಎಸೆಯೋನು ಆಲ್ರೆಡಿ. ಆಲ್ಲಾನೇ ಮಂದ್ ಆಯಿಸ್ತಿದೆ. ಬಂದೆ ಹಾಗೆ ಓಲಡಾ?